ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಪಾಪ ಮಾಧವನ ಮದುವೆ ದಿನಾನೇ ಮಾಧವ, ವಲ್ಲಭ, ಕೇಶವ ಮೂವರು ಕೂಡ ಅರೆಸ್ಟ್ ಆಗ್ತಿದ್ದಾರೆ. ಹಾಗಿದ್ರೆ ಮದುವೆ ಮನೆಯಲ್ಲಿ ನಿಜಕ್ಕೂ ಕೂಡ ನೀರವ ಮೌನ ಆವರಿಸಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಲ್ಲಭ, ಮಾಧವ, ಕೇಶವ ಮೂವರು ಕೂಡ ತನ್ನ ತಂದೆ ಮೇಲೆ ಶ್ರೀಕಂಠು ಅಟ್ಯಾಕ್ ಮಾಡಿದಾನೆ, ಹೊಡೆದಾನೆ ಅನ್ನೋ ವಿಷಯ ತಂಗಿ ರಕ್ಷಾ ಮುಖಾಂತರ ಗೊತ್ತಾಗ್ತಿದ್ದಾಗೆ ಮುಗಿಬಿದ್ದು ಶ್ರೀಕಂಠುಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಆ ಒಂದು ಫೈಟಲ್ಲಿ ಮಾಧವ ಅಂತೂ ನಿಜಕ್ಕೂ ಕೂಡ ತನ್ನ ತಮ್ಮಂದಿರನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಇಲ್ಲಿ ಮಾಧವ ತನ್ನ ತಮ್ಮಂದಿರನ್ನ ಕಾಪಾಡ್ಕೊಳ್ಳೋ ಭರದಲ್ಲಿ ಇಲ್ಲಿ ರೌಡಿಗಳ ಒಂದು ಕುತಂತ್ರಕ್ಕೆ ಬಲಿಯಾಗಬೇಕಾಗತ್ತೆ. ಅದೇ ಕಾರಣಕ್ಕೆ ಹಿಂಬದಿಯಿಂದ ಬಂದಂಥ ರೌಡಿಗಳು ಮಾಧವನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮಾಧವನ ಕಾಲಿಗೆ ತುಂಬಾನೇ ಪೆಟ್ಟು ಮಾಡ್ತಾರೆ. ಈ ಕಡೆ ಕೇಶವ ಮತ್ತೆ ವಲ್ಲಭ ಇಬ್ರು ಕೂಡ ಹೋಗಿದೆ ಮಾಧವನನ್ನ ಕಾಪಾಡ್ಕೋತಾರೆ. ನಂತರ ಶ್ರೀಕಂಠುಗೆ ಎಚ್ಚರಿಕೆ ಕೊಟ್ಟು ಶ್ರೀಕಂಠುಗೂ ಹಿಗ್ಗಾಮುಗ್ಗ ಬಾರಿಸಿ ಕೊನೆಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ತಮ್ಮ ಅಣ್ಣನ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಇದರ ನಡುವೆ ಮನೆಗೆ ಅಂದರೆ ಗಿರೀಶ್ ಅವರ ಮನೆಗೆ ಅಕ್ಕಪಕ್ಕದವ್ರು ಬಂದಿದ್ದಾರೆ. ಏನ್ರಿ ಜಾತಕ ಗಿತ್ಕ ನೋಡಿದೆ ಮದುವೆ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ರ, ಕಾರ್ಡ್ ನೋಡಿದ್ವಿ, ಅದಕ್ಕೆ ಏನಾದರೂ ಹೆಲ್ಪ್ ಬೇಕಾಗ್ಬೋದೇನೋ, ಇನ್ನು ಮುಂದೆ 3 ದಿನದಲ್ಲಿ ಮದುವೆ ಅಲ್ವಾ, ಅದಕ್ಕೆ ಬಂದ್ವಿ, ಎಲ್ಲಿ ಮಾಧವ ಕಾಣಿಸ್ತಿಲ್ವಲ್ಲ ಅಂದಾಗ ಹೊರಗಡೆ ಹೋಗಿದ್ದಾನೆ, ಬರ್ತಾನೆ, ನಾಳೆಯಿಂದನೇ ಚಪ್ರಶಾಸ್ತ್ರ ಶುರುವಾಗ್ತದೆ ಅಂತ ಹೇಳಿ ಗಿರಿಜವರು ಹೇಳ್ತಾರೆ. ಹಾಗಾಗಿ ಹಾಗೆ ಮಾತನಾಡ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಮಾಧವನ ಕೇಶವ ಮತ್ತೆ ವಲ್ಲಭ ಕರ್ಕೊಂಡು ಬರ್ತಾರೆ. ಕಾಲು ಮುರಿದು ಹೋಗಿರತ್ತೆ. ಮನೇಲಿ ಎಲ್ಲರೂ ಕೂಡ ಆತಂಕ ಪಟ್ಕೋತಾರೆ. ಅಪ್ಪ ಕೂಡ ಏನಾಗಿದೆ ಅಂತ ಕೇಳಿದಾಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ, ಕಾಲ್ಗೆ 3 ವಾರ ರೆಸ್ಟ್ ಬೇಕಂತ ಬ್ಯಾಂಡೇಜ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಏನಾಯಿತು ಅಂದಾಗ ಆಕ್ಸಿಡೆಂಟ್ ಆಗಿಬಿಡ್ತು ಕಾರ್ಡ್ ಕೊಡೋಕೆ ಹೋದಾಗ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಇಲ್ಲಾಂದ್ರೆ ಖಂಡಿತ ಅಪ್ಪ ಕೋಪ ಮಾಡ್ಕೋತಾರೆ ಅನ್ನೋ ಕಾರಣಕ್ಕೆ. ಈತ ಕಡೆ ಶ್ರೀಕಂಠುಗೆ ಇಂಥ ಒಂದು ಪರಿಸ್ಥಿತಿಯನ್ನ ತಂದಂತಹ ನಂದಕುಮಾರ್ ಫ್ಯಾಮಿಲಿಯನ್ನ ಖಂಡಿತ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಚಂದ್ರಕಾಂತ್ ಹೋಗ್ಬೇಕಿದ್ರೆ ಇದಕ್ಕೆಲ್ಲ ಕಾರಣ ಗಿರಿಜಾ ಮತ್ತೆ ನಂದ, ಜೊತೆಗೆ ಇವರ ಮಗಳು ಅಪ್ಪು ಇಂದಾನೆ ಇಷ್ಟೆಲ್ಲ ಆಗ್ತಿರೋದು, ಅಂಥವ್ರೆ ಸುಮ್ಮನಿದ್ದಾರೆ, ನೀವೇನ್ರಿ ಮಾತಾಡ್ತಿದ್ರ, ನಿಮ್ಮ ಅಣ್ಣ ನೋಡ್ಕೊಳ್ಳಿ ಹೇಗೆ ನನ್ನ ಮಗನ್ಗಾದ್ರೆ ಹೇಗೆ ಸುಮ್ಮನಿದ್ದಾರೆ ಅಂತ ಅಂತ ಹೇಳಿದಾಗ ನನಗೂ ಕೂಡ ಕೋಪ ಇದೆ, ಅವ್ರ ಮೇಲೆ ಈಗಲೇ ಹೋಗಿ ಹರಿ ಹಾಯ್ಬಿಡ್ಬೇಕು ಅನಿಸ್ತದೆ. ಆದರೆ ಬೇಡ ಚಂದ್ರಕಾಂತ, ಸಮಯ ನೋಡಿ ಹೊಡಿಬೇಕು ಅಂತ ಹೇಳಿ ಚಂದ್ರಕಾಂತ್ ಸೂರ್ಯಕಾಂತ್ ಮಾತನಾಡ್ಕೋತಾರೆ. ಇದರಿಂದಾಗಿ ಕಲಾ ಮತ್ತು ಅಜ್ಜು ತುಂಬಾ ಯೋಚನೆ ಮಾಡ್ತಿದ್ದಾರೆ. ಇವ್ರ ಮನೇಲಿ ಮದುವೆ ಪ್ರಿಪ್ರೇಷನ್ಸ್ ಆಗ್ತದೆ, ಇವ್ರು ನೋಡಿದ್ರೆ ಸಮಯ ನೋಡಿ ಹೊಡಿತೀನಿ ಅಂತಿದ್ದಾರೆ, ಮದುವೆ ಮನೆಯಲ್ಲಿ ಯಾವುದೇ ರೀತಿ ತೊಂದರೆಯನ್ನು ಇವರು ಮಾಡದೇ ಇದ್ರೆ ಸಾಕು ಅಂತ ಅನ್ಕೋತಿರ್ತಾರೆ. ಕೊನೆಗೂ ಇತ್ತ ಕಡೆ ನಂದಕುಮಾರ್ ಅವ್ರಿಗೆ ತನ್ನ ಮಗನಿಗೆ ಏನಾಯಿತು ರಿಯಲ್ ಆಗಿ ಅನ್ನೋದು ಗೊತ್ತಾಗೋದೇ ಇಲ್ಲ. ಇದರ ನಡುವೆ ಆ ಕಡೆಯಿಂದ ಮಾಧವನ ಮದುವೆ ಆಗೋ ಹುಡುಗಿ ಫೋನ್ ಮಾಡ್ತಾಳೆ. ಯಾಕೆ ನಿನ್ನೆಯಿಂದ ನೀನು ಕಾಲ್ ರಿಸೀವ್ ಮಾಡ್ತಿಲ್ಲ ಅಂದಾಗ ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳ್ತಿದ್ದಾರೆ.
ಹೌದು, ಹೀಗೆ ಹೇಗಿದ್ದೀರಾ ಏನು ಅಂತ ಕೇಳ್ತಿದ್ದಾಗೆ ಆಕ್ಸಿಡೆಂಟ್ ಆಗಿರೋ ಯಾವ ವಿಷಯನೂ ಕೂಡ ಮಾಧವ ಹೇಳುವುದಿಲ್ಲ. ಅಷ್ಟರಲ್ಲಿ ಇಲ್ಲಿ ಗಿರೀಶ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಮಾಧವನಿಗೆ ಕಾಲೇಟಾಗಿರೋದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಆಗ ಹುಡುಗಿ ಕೇಳಿಸ್ಕೊಂಡ್ಬಿಡ್ತಾಳೆ, ತುಂಬ ಬೇಜಾರು ಮಾಡ್ಕೋತಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಈ ವಿಷಯ ನನ್ನಂದ್ರೆ ಮುಚ್ಚಿಟ್ರ ನೀವು, ಎಷ್ಟು ಸರಿ ನೀವು ಹೇಳದೇ ಇರೋದು, ನನಗೆ ನಿಜಕ್ಕೂ ಹೇಗಾಗ್ತದೆ ಗೊತ್ತಾ ಅಂತ ಹೇಳಿದಾಗ ಏನು ಯೋಚನೆ ಮಾಡಬೇಡ, ಅಳಬೇಡ, ನಾನು ಆರಾಮಾಗೇ ಇದ್ದೀನಿ ಅಂತ ಮಾಧವ ಹೇಳ್ತಾರೆ. ನಂತರ ಮಾಧವನ ಹೆಂಡತಿ ಆಗೋ ಹುಡುಗಿ ಹೋಗಿದ್ದ ಅಮ್ಮನ ಹತ್ರ, ಅಮ್ಮ ಮಾಧವ ಅವ್ರಿಗೆ ತುಂಬ ಕಾಲು ಪೆಟ್ಟಾಗ್ಬಿಟ್ಟಿದೆ, ಆಕ್ಸಿಡೆಂಟ್ ಆಗಿದೆಯಂತೆ ಅಮ್ಮ, ದಯವಿಟ್ಟು ನಾನು ಅವರನ್ನು ನೋಡ್ಬೇಕಮ್ಮ, ಈಗಲೇ ನೋಡಬೇಕು ಅನ್ಸ್ತದೆ, ಪ್ಲೀಸ್ ನಡಿಯಮ್ಮ ಹೋಗೋಣ ಅಂದಾಗ ಏನೇ ಮಾತಾಡ್ತಿದ್ಯಾ, ಮದುವೆ ಆಗೋ ಹುಡುಗಿ ನೀನು, ಮದುವೆ ನಾಳೆಯಿಂದಾನೇ ಚಕ್ರಶಾಸ್ತ್ರ ಎಲ್ಲ ಶುರುವಾಗ್ತದೆ, ನಿನ್ನನ್ನೇ ಅವರು ಮನೆ ತುಂಬಿಸ್ಕೋಬೇಕು, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ನೀನು ಹೋಗಬಾರ್ದು. ನಾವು ಹೋಗ್ಬೋದಿತ್ತು, ಬಟ್ ಏನು ಮಾಡೋದು, ನಾವಲ್ಲಿ ಹೋದರೆ ತಪ್ಪಾಗ್ಬಿಡತ್ತೆ, ಏನಕ್ಕೆ ಗೊತ್ತಾ, ಈಗ ಮದುವೆ ಮಾತುಕತೆ ನಡೆದು ಇನ್ನೇನು ಮದುವೆ ಶುರು ಆಗ್ತದೆ. ಇಂಥ ಸಮಯದಲ್ಲಿ ಮದುವೆ ಆಗೋ ಹುಡುಗಂಗೆ ಈ ರೀತಿ ಆಯಿತು ಅಂತ ಗೊತ್ತಾದರೆ ನಾಲ್ಕು ಜನ ನಿಂದೆ ಜಾತಕ ದೋಷದಿಂದ ಈ ರೀತಿ ಆಯಿತು ಅಂತ ಮಾತಾಡ್ಕೋತಾರೆ, ಅದಕ್ಕೆ ಸುಮ್ಮನೆ ದೂರ ಇರೋದು ಒಳ್ಳೇದು ಅಂತ ಹೇಳ್ತಾರೆ. ಜೊತೆಗೆ ಅವ್ರ ಮನೇಲಿ ತುಂಬ ಜನ ಎಲ್ಲ ಬಂದಿದ್ದಾರಮ್ಮ, ಚಕ್ರಶಾಸ್ತ್ರ ಎಲ್ಲ ನಡೀತದೆ ಅಂದಾಗ ನಮ್ಮನೇಲಿ ಚಕ್ರಶಾಸ್ತ್ರ ನಡೀತು ಅಂತಾನೆ ನೀನು ಸುಳ್ಳು ಹೇಳಬೇಕಾಗತ್ತೆ ಅಂತಾರೆ. ಏನಮ್ಮ ಸುಳ್ಳು ಹೇಳುದಾ, ಅವ್ರ ಮನೆಯವರೆಲ್ಲ ಎಷ್ಟು ಒಳ್ಳೆಯವರು, ನ್ಯೂಸೆನ್ಸ್, ಅವ್ರ ಹತ್ರ ಹೇಗಮ್ಮ ಸುಳ್ಳು ಹೇಳೋದು ಅಂದಾಗ ಹಾಗಿದ್ರೆ ನಿಜ ಹೇಳ್ತೀಯಾ, ಸರಿ ಆಯಿತು ಬಿಡು, ನಿಜ ಹೇಳು, ನಮ್ಮನೆಗೆ ಯಾರೂ ನೆಂಟರಿಷ್ಟರು ಬಂದಿರಲಿಲ್ಲ, ನಮಗೆ ಯಾವುದೇ ಚಕ್ರಶಾಸ್ತ್ರ ಕೂಡ ನಡೀಲಿಲ್ಲ ಅಂತ ಹೇಳ್ಬಿಡು. ನೋಡು ಮಗಳೇ, ನಮಗೂ ಅರ್ಥ ಆಗುತ್ತೆ, ಬಟ್ ಏನು ಮಾಡೋದು, ನಮ್ಮ ಪರಿಸ್ಥಿತಿ ಆ ರೀತಿ ಇದೆ, ಸುಳ್ಳು ಹೇಳಲೇಬೇಕಾಗತ್ತೆ, ಸುಳ್ಳು ಹೇಳಲಿಲ್ಲ ಅಂದರೆ ಯಾರೂ ನಮ್ಮ ಹತ್ರಕ್ಕೂ ಕೂಡ ಬರುವುದಿಲ್ಲ ಮಗಳೇ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನಮ್ಮನೆಗೆ ಅಷ್ಟು ಜನ ಬಂದಿದ್ರು, ಇಷ್ಟು ಜನ ಬಂದಿದ್ರು ಅಂತೆಲ್ಲ ಸುಳ್ಳು ಹೇಳಬೇಕು ಅಂತ ಅಪ್ಪ ಅಮ್ಮ ಇಬ್ಬರು ಕೂಡ ಮಗಳಿಗೆ ಹೇಳ್ಕೊಡ್ತಾರೆ. ಮತ್ತೆ ಅಯ್ಯೋ ಇನ್ನು ಎಷ್ಟೆಲ್ಲ ಖರ್ಚಿದೆ ನಮಗೆ, ಕಾರ್ ಮಾಡ್ಕೊಂಡು ಹೋಗಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಮದುವೆ ಅಂತೂ ಒಂದು ಕಾರ್ಯ ಕೂಡ ಇಲ್ಲ, ಜಸ್ಟ್ ಕಾರ್ ಮಾಡ್ಕೊಂಡು ಹೋಗೋದಕ್ಕೆ ಅವ್ರಿಗೆ ತುಂಬಾ ಕಷ್ಟ ಆಗ್ತದೆ, ಅಂತ ಕಷ್ಟದ ಪರಿಸ್ಥಿತಿಲಿದ್ದಾರೆ ಅವರು ಅಂತಾನೆ ಹೇಳ್ಬೋದು. ತದನಂತರ ಇವತ್ತು ಚಕ್ರಶಾಸ್ತ್ರ ಅಂತ ಹೇಳಿ ಅಪ್ಪುವಿನ ತಂದೆ ಚಂದ್ರಕಾಂತ್ ಜೊತೆ ಮಾತನಾಡ್ತಿದ್ದಾರೆ. ಇವತ್ತು ನೋಡು ಅವ್ರ ಚಪ್ಪರದ ಶಾಸ್ತ್ರದ ದಿನ ಅವ್ರ ಮನೇಲಿ ಏನಾಗತ್ತೆ ಅಂತ ಅಂದಾಗ ಏನಣ್ಣ ಮಾತಾಡ್ತಿದ್ಯಾ ಅಂದಾಗ ಆಲ್ರೆಡಿ ಏನು ವ್ಯವಸ್ಥೆ ಮಾಡಬೇಕು ಮಾಡಿದ್ದೀನಿ, ಅದಕ್ಕೆ ಹೇಳಿದ್ದು ಟೈಮ್ ಬರೋ ತನಕ ಸುಮ್ಮನೆ ಇರಬೇಕು ಅಂತ. ಈಗ ಒಳ್ಳೆ ಟೈಮ್ ನೋಡ್ತಾ ಇರು ಅವ್ರ ಮದುವೆ ಮನೆ ಹೇಗಾಗತ್ತೆ ಅಂತ ಅಂತ ಸೂರ್ಯಕಾಂತ್ ಚಂದ್ರಕಾಂತ್ ಮಾತಾಡ್ಕೊಂಡಾಗ ನಿಜಕ್ಕೂ ಕೂಡ ಇಲ್ಲಿ ಕಲಾ ಮತ್ತು ಅಜ್ಜಿ ತುಂಬಾನೇ ಬೇಜಾರು ಮಾಡ್ಕೋತಿದ್ದಾರೆ, ಅಯ್ಯೋ ಅಲ್ಲಿ ಏನಾಗುತ್ತೋ ಏನು ಅಂತ ಹೇಳಿ. ಈ ಕಡೆ ಮಾಧವನ ಮದುವೆ ಶಾಸ್ತ್ರ ಜಗಮಗಿಸ್ತಾ ಇದೆ ಮನೆಯಲ್ಲಿ, ಎಲ್ಲ ಅಕ್ಕಪಕ್ಕದವರು, ನೆಂಟರಿಷ್ಟರು, ಮಕ್ಕಳು ಎಲ್ಲರೂ ಕೂಡ ಬಂದಿದ್ದಾರೆ. ಈ ಕಡೆ ಪುರೋಹಿತರು ಕೂಡ ಬಂದಿದ್ದಾರೆ. ನಾಂದಿ ಪೂಜೆಯನ್ನ ಮಾಡೋದು, ನಮ್ಮ ಪೂರ್ವಿಕರ ಆಶೀರ್ವಾದ ಸಿಗ್ಲಿ ಅಂತ ಹೇಳಿ ಪೂಜೆ ಎಲ್ಲವನ್ನ ಕೂಡ ಶುರು ಮಾಡ್ತಾರೆ. ತದನಂತರ ಇಲ್ಲಿ ಮಾಧವನಿಗೆ ಕಂಕಣ ಕಟ್ಟಬೇಕು ಅಂತ ಹೇಳಿ ಕೈ ನೀಡಪ್ಪ ಅಂತಿದ್ದಾಗ ಈ ಕಡೆ ಮಾಧವ ಕೂಡ ಕಂಕಣ ಕಟ್ಟಿಸ್ಕೊಳ್ಳೋಕೆ ಕೈ ನೀಡ್ತಾರೆ. ಅದೇ ಟೈಮಲ್ಲಿ ಪೊಲೀಸ್ ಅವರು ಬಂದು ಆ ಕೈಗೆ ಕೋಳುವನ್ನ ಹಾಕ್ತಾರೆ. ಈ ಕಡೆ ಇಡೀ ಮನೆ ಶಾಕ್ ಆಗತ್ತೆ. ಮೀನಾ, ಅಮ್ಮು, ವಲ್ಲಭ, ಕೇಶವ, ಹಾಗೆ ಗಿರೀಶ, ನಂದ ಎಲ್ಲರೂ ಕೂಡ.
ತದನಂತರ ಇಲ್ಲಿ ಯಾರು ವಲ್ಲಭ ಕೇಶವ ಅಂದರೆ ನೀವೇನಾ ಅಂತ ಕೇಳ್ತಾರೆ. ಹೌದು ಅಂತಿದ್ದಾಗೆ ಅವರನ್ನು ಅರೆಸ್ಟ್ ಮಾಡ್ರಿ ಅಂತ ಹೇಳ್ತಿದ್ದಾರೆ ಇನ್ಸ್ಪೆಕ್ಟರ್. ಯಾಕೆ ಇನ್ಸ್ಪೆಕ್ಟರ್ ನನ್ನ ಮಕ್ಕಳನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ ನೀವು? ನನ್ನ ಮಕ್ಕಳು ಏನು ತಪ್ಪು ಮಾಡಿದ್ದಾರೆ ಅಂತ ಅಂತ ಗಿರೀಶ್ ಅವರು ಮತ್ತು ನಂದಕುಮಾರ್ ಕೇಳಿದಾಗ ಏನು ತಪ್ಪು ಮಾಡಿದ್ದಾರೆ ಅಂತ ನಾ ಕೇಳ್ತಿದ್ದೀರಾ ನೀವು? ಸೂರ್ಯಕಾಂತ್ ಅವರ ಚಂದ್ರಕಾಂತ್ ಅವರ ಮಗ ಇದ್ದಾನಲ್ವ ಶ್ರೀಕಂಠು, ಅವನನ್ನು ಹಿಗ್ಗಾಮುಗ್ಗ ಬಾರಿಸಿ ಹೊಡೆದಿದ್ದಾರೆ, ಹಾಗಾಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ಕಾರಣಕ್ಕೆ ಇವರನ್ನ ಅರೆಸ್ಟ್ ಮಾಡ್ತಿರೋದು ಅಂತ ಹೇಳಿದಾಗ ನಿಜಕ್ಕೂ ಮೀನಾ, ಅಮ್ಮು ಹಾಗೆ ನಂದ, ಗಿರಿಜ ಎಲ್ರಿಗೂ ಶಾಕ್ ಆಗುತ್ತೆ. Because ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇಂಥ ಒಂದು ಘಟನೆ ನಡೆದಿದೆ ಅಂತ. ಮೂವರು ಕೂಡ ಮಕ್ಕಳು ಮುಚ್ಚಿಟ್ಟಿದ್ರು. ಈಗ ಪೊಲೀಸವರು ಮದುವೆ ದಿನಾನೇ ಎಳ್ಕೊಂಡು ಹೋಗ್ತಿದ್ದಾರೆ. ಪ್ಲೀಸ್ ಅವ್ನ ಮದುವೆ ಇದೆ ಬಿಟ್ಬಿಡಿ ಅಂತ ಹೇಳಿ ಅಪ್ಪ ಅಮ್ಮ ಮೀನಾ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಯಾವುದೇ ರೀತಿಯಲ್ಲೂ ಅವರ ಮನಸ್ಸು ಕರಗ್ತಾನೆ ಇಲ್ಲ. ಇನ್ಸ್ಪೆಕ್ಟರ್ ಎಳ್ಕೊಂಡು ಹೋಗ್ತಾನೆ ಇದ್ದಾರೆ. ಕೊನೆಗೂ ಇಲ್ಲಿ ಹೊರಗಡೆ ಬರ್ತಿದ್ದಾಗೆ ಚಂದ್ರಕಾಂತ್ ಸೂರ್ಯಕಾಂತ್ ಬರ್ತಾರೆ. ನಂದ ಅವರು ಮಾತನಾಡೋಕೆ ಮುಂದಾಗ್ತಾರೆ. ನನ್ನ ಮಗನಿಗೆ ಆ ರೀತಿ ಹೊಡೆದ ಮೇಲೆ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ ನಿನ್ನ ಮಕ್ಕಳನ್ನ? ನೋಡ್ತಾರು ಯಾವ ರೀತಿ ಜೈಲಿಂದ ಹೊರಗಡೆ ಬರಬಾರ್ದು ಆ ರೀತಿ ಮಾಡ್ತೀನಿ ಅಂತ ಹೇಳಿ ಚಂದ್ರಕಾಂತ್ ಸೂರ್ಯಕಾಂತ್ ಹೇಳ್ತಿದ್ದಾರೆ. ಎತ್ತ ಕಡೆ ಮೂವರು ಮಕ್ಕಳು ಕೂಡ ಪೊಲೀಸವರು ಕರ್ಕೊಂಡು ಹೋಗ್ತಾ ಇದ್ರು. ಅಪ್ಪನ ಮೇಲೆ ಮುಗಿಬಿದ್ದ ಸೂರ್ಯಕಾಂತ್ ಚಂದ್ರಕಾಂತ್ಗೆ ಅಲ್ಲಿಂದಾನೇ ಸಖತ್ತಾಗಿ ಟಕ್ಕರ್ ಕೊಟ್ಟು ಮಾತಿನ ಮುಖಾಂತರ ಪಾಠ ಕಲ್ಸೋಕೆ ಮುಂದಾಗ್ತಾರೆ. ನಂತರ ಪೊಲೀಸರು ಇಟ್ಕೊಂಡು ಎಳ್ಕೊಂಡು ನಡೀರಿ ಇವರನ್ನ ಅಂತ ಹೇಳಿ ಮೂವರು ಮಕ್ಕಳನ್ನ ಕೂಡ ಎಳ್ಕೊಂಡು ಹೋಗ್ತಿದ್ದಾರೆ. ಗಿರಿಜಾ, ನಂದ, ಮೀನಾ ಎಲ್ಲರೂ ಕೂಡ ಜೀಪಿಂದಲೇ ಹೋಗ್ತಿದ್ದಾರೆ. ದಯವಿಟ್ಟು ನಿಲ್ಲಿಸಿ, ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ ಅಂತ ಕೇಳ್ಕೊತಿದ್ದಾರೆ. ಕೊನೆಗೂ ಇಲ್ಲಿ ನಂದಕುಮಾರ್ ಅವರ ಮದುವೆ ಮನೆ ನಿಜಕ್ಕೂ ಕೂಡ ಸ್ಮಶಾನ ಮೌನ ಆವರಿಸಿದೆ ಅಂತಾನೆ ಹೇಳ್ಬಹುದು. ಏನಪ್ಪ ಮಾಡೋದು ಅನ್ನೋದನ್ನ ತೋಚದೆ ಕಂಗಾಲಾಗಿದ್ದಾರೆ. ಹಾಗಿದ್ರೆ ಲಾಯರ್ನ ಕರ್ಕೊಂಡು ಹೋಗಿದ್ದೆ ಮೀನಾ ಅಮ್ಮು ಇಬ್ರು ಕೂಡ ಮಾಧವ ವಲ್ಲಭ ಕೇಶವನ್ನ ಕರ್ಕೊಂಡು ಬರ್ತಾರೆ. ಮದುವೆ ಚಪ್ಪರದ ಶಾಸ್ತ್ರದಿಂದ ಹಿಡಿದು ಎಲ್ಲ ಶಾಸ್ತ್ರಗಳು ಕೂಡ ಅಚ್ಚುಕಟ್ಟಾಗಿ ನಡೆಯತ್ತ. ಮಕ್ಕಳು ಜೈಲ್ಗೆ ಹೋದ್ರೇನು ಸೊಸೆ ಅಂದ್ರು ಇಲ್ಲಿ ನಂದಕುಮಾರ್ ಜೊತೆಯಾಗಿ ನಿಂತು ಕಮಾಲ್ ಮಾಡ್ತಾರೆ. ಚಂದ್ರಕಾಂತ್ ಸೂರ್ಯಕಾಂತ್ಗೆ ತಕ್ಕ ಪಾಠ ಕಲಿಸ್ತಾರ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.